ಚಿಕ್ಕ ಇದೆ ಇರುತ್ತೆ ನನಗೆ ಮೋಹನ್ ರಾಜ್ ಅವ್ರಿ ಪರಿಚಯ ನಮ್ಮ ಸತೀಶ್ ಅಣ್ಣನ್ ಕಡೆ ಸತೀಶ್ ರೆಡ್ಡಿ ಅವ್ರ ಕಡೆ ನಮ್ಮ ಸತೀಶ್ ಅಣ್ಣ ಸಿನ್ನಣ್ಣ ಸೊ ಈ ಟೀಮ್ ಇಂದ ನನಗೆ ಬಹಳ ಪರಿಚಯ ಅವರೆಲ್ಲ ವಿಷಯದಲ್ಲೂ ಅವ್ರ ಹತ್ರ ಮಾತಾಡ್ಬೇಕಾರೆ ಈಗ ಅವ್ರ ಮನೆ ನೀವು ನೋಡ್ಬೋದು ಇಲ್ಲ ಅವರು ಆ್ಯಕ್ಚುಲಿ ಅವ್ರು ಮೇಯರ್ ಆಗಿದ್ದಾಗ ಇಲ್ಲಿ ಗಣಪತಿ ಕೂರ್ಸೋರಿಂದ ಹಿಡಿದು ಮತ್ತೊಂದು ಮಗದೊಂದು ಈಗ ಮೊನ್ನೆ ಆ್ಯಕ್ಚುಲಿ ನೀರಿಲ್ಲ ನೀರಿಲ್ಲ ನೀವೇ ನೋಡಿದ್ರೆಲ್ಲ ಎಷ್ಟು ಚೆನ್ನಾಗಿ ವೈರಲ್ ಆಗಿದೆ ಅಂತ ಅಂದರೆ ಎಲ್ಲಾದ್ರಲ್ಲೂ ಕ್ರಿಯೇಟಿವ್ ಆಗಿರ್ತಾರೆ ಅವರು ಅಂತ ಅಂದ್ಬಿಟ್ಟು ಸೊ ಹೇಳಿದ್ರು ಆ್ಯಕ್ಚುಲಿ ನನ್ನ ಮಗಳು ಹೀಗೆ ಡಾನ್ಸ್ ಕಲಿತದಾಳೆ ಎಲ್ಲರೂ ಹೇಳ್ತಾರೆ ನಂಗೆ ಅಂತಾರೆ ಸುಮಾರು ಜನ ಹೇಳ್ತಾರೆ ಹೌದಾ ಓಕೆ ಗುಡ್ ಆ್ಯಂಡ್ ಫೈನ್ ಡಾನ್ಸ್ ಕಲಿಸಿದ್ರೆ ಓಕೆ ಗುಡ್ ಆ್ಯಂಡ್ ಫೈನ್ ಅಷ್ಟೇ ನಾನು ಇನ್ನೇನು ಹೇಳೋಕ್ಕಾಗಲ್ಲ ಅಂತ ಇಂಟ್ರೆಸ್ಟೆಡಿಗೆ ಬಂದಿದ್ದು ಅಂತಂದರೆ ಹೆಸರು ಕೇಳಿತೀನ ಅಣ್ಣ ನನ್ನ ಮಗಳ ಹೆಸರು ಜಾಜಿ ಅಂತ ಈಗಿನ ಟ್ರೆಂಡಲ್ಲಿ ಯಾರು ಜಾಜಿ ಅಂತ ಹೇಳ್ತಾರೆ ಇವಾಗೆಲ್ಲ ಎಂಥಂಥ ಹೆಸ್ರುಗಳಿದೆ ಇದೇನು ಜಾಜಿ ಅಂತ ಯಾಕಂದರೆ ಈ ಜಾಜಿ ಅನ್ನೋ ಹೆಸ್ರು ತುಂಬಾ ನನಗೆ ಇಂಪ್ಯಾಕ್ಟ್ ಆಗಿದ್ದು ಅಂದರೆ ನಮ್ಮ ಹೇಳೋರು ಯಾಕಂದ್ರೆ ಅವ್ರು ಸೈಡ್ ಅಲ್ಲಿ ಇದ್ದಿದ್ದು ಆವಾಗೆಲ್ಲ ಅಲ್ಲಿ ಸ್ವಲ್ಪ ಕಾಡಿಂದಾನೆ ಎಲ್ಲ ಬರೋರು ಆಗ ಅಲ್ಲಿ ಹೆಸರುಗಳೇ ಜಾಜಿ ಸಂಪಿಗೆ ಮೈನ ಮಲ್ಲಿಗೆ ಈ ಥರ ಹೆಸ್ರುಗಳಿತ್ತು ಇಲ್ಲ ನಮ್ಮಮ್ಮನ ಹತ್ರ ಮೀನ ಈ ಥರ ಎಲ್ಲ ಹೆಸರುಗಳು ಈ ಜಾಜಿ ಅನ್ನೋದು ಎಲ್ಲಿಂದ ಬಂತೋಣ ನಿಮಗೆ ಅಂತ ಏನಕ್ಕೆ ಈ ವಿಷಯ ಹೇಳ್ತಾ ಇದ್ರೆ ನೆಕ್ಸ್ಟ್ ಬರೋ ವಿಷಯ ಅದು ಇನ್ನೂ ಚೆನ್ನಾಗಿದೆ ನಿಮ್ಮಗಳಿಗೆ ಒಂದು ವಿಸ್ತಾರ ಇರುತ್ತದು ಏನೋ ಮಗಳ ಹೆಸ್ರಲ್ಲ ಜಾಜಿ ಅಂತ ಇಟ್ಬಿಟ್ರು ಭಾಳ ಸಂತೋಷ ಚೆನ್ನಾಗಿದೆ ಅವ್ರ ಮಗನ ಹೆಸರು ಗೊತ್ತಾ ನಿಮ್ಗೆ ಯಾರಗ ನಿಲ್ಲಿ ಲಿಟ್ರಲಿ ಯು ಫೀಲ್ ಲೈಕ್ ಶಾಕ್ ಮಗಳ ಹೆಸ್ರು ಜಾಜಿ ಮಗನ ಹೆಸರು ಜಾಣ ಅಂತ ಇಟ್ಟಿದ್ದಾರೆ ಬಾಪಾ ಜಾಣ ನೋಡ್ರಿ ಅವನೇ ಏನಕ್ಕೆ ಅಂತಂದ್ರೆ ಸ್ಕೂಲಲ್ಲಿ ಅವನು ಯಾರು ನೀನು ಏಯ್ ನೀನು ಓದಲ್ಲ ನೀನು ಜಾಣ ಅಂತಂದ್ರೆ ಮೈಡಮ್ ಎಂತನೇ ಬೈತಾರೆ ಪಾಪ ಹೇಳಿ ಬೈಯೋದಕ್ಕೂ ಅವ್ರು ಎಕ್ಚಿಲ್ ಚಾನ್ಸ್ ಕೊಟ್ಟಿಲ್ಲ ನೋಡಿ ಅವನ ಹೆಸರು ಜಾಣ ಅಂತ ಅಂದ್ಬಿಟ್ಟು ಸೊ ಇಷ್ಟು ಕ್ರಿಯೇಟಿವ್ ಆಗಿದೆ ಯಾವಾಗ ನಾವು ಸಾಂಗ್ ನೋಡಿದ್ವಿ ನಮ್ಮ ಡಾನ್ಸ್ ಮಾನ್ಸ್ಫರ್ ಮೋಹನ್ ಅವರು ಅವ್ರು ಕ್ಯಾಮ್ರಾಮ್ಯನ್ ಅವರು ಎಲ್ಲ ಸೇರಿ ಇಷ್ಟೊಳ್ಳೆ ಸಾಂಗ್ ಮಾಡಿದರೆ ಅದಕ್ಕೆ ಒಂದು ಆನೆ ಬಲ ಥರ ನಮ್ಮ ಆ್ಯಕ್ಚುಲಿ ನಮ್ಮ ಶೈಲಜಾ ಅಂಬೇಡಮ್ ಅವರು ಹರಿಕೃಷ್ಣ ಅವರು ಟಿ ಬೀಟ್ಸಲ್ಲಿ ರಿಲೀಸ್ ಮಾಡ್ತಿರೋದು ಇನ್ನೂ ದೊಡ್ಡ ವಿಷಯನೇ ಸೊ ಇದಕ್ಕೆ ತಮ್ಮ ಪ್ರೀತಿ ಪ್ರೋತ್ಸಾಹ ಕೊಡಿ ಈ ಮಗುಗೆ ಬೆಳೆಯೋದಕ್ಕೆ ಅವಕಾಶ ಮಾಡಿಕೊಡಿ ಮಗು ಚೆನ್ನಾಗಿ ಬೆಳೀಲಿ ಅಂತ ಆರಿಸ್ತೀನಿ ಸೊ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತೀನಿ ಧನ್ಯವಾದಗಳು ಥ್ಯಾಂಕ್ ಯು ಸೋ ಮಚ್ just all the very best Judge